Is already a brand and it is growing big. Thank you so much for them, Mr. Lingaraju and Mr. Raj sir ಅವರಿಗೆ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟು ಅವರ ಒಂದು ಫ್ಯಾಮಿಲಿಗೆ ನನ್ನನ್ನು ಸೇರಿಸ್ಕೊಂಡಿರೋದಕ್ಕೆ. It's definitely a family and it's a beautiful experience. ನಾನಂತೂ as far as I am with the institution, I am definitely going to promote them, and I know till the end I am going to be with them. It's a great place and it's all in all for every single requirement. ಈಗ ಏನಿದೆ, ಅದು ಮೇಲ್ ಆಗಿರ್ಬೋದು, ಫೀಮೇಲ್ ಆಗಿರ್ಬೋದು, ಅವ್ರಿಗೆ ಸರ್ವಿಸಸ್ ಅಷ್ಟೇ ಅಲ್ಲದೆ they are even getting the training and they are in a good hands. For example, Raj sir ಅವರ ಒಂದು ಏನಿದೆ ಆ ಒಂದು ನಾಲೆಡ್ಜ್ ಇರ್ಬೋದು, ಅವ್ರು ಏನೀಗ ಎಲ್ರಿಗೂ ಹೇಳ್ಕೊಡ್ತಿದ್ದಾರೆ ಆ knowledge, it's a really exclusive knowledge ಅಂತ ನಾನು ಆಗ್ಲೇನೂ ಹೇಳಿದೆ. He's really an exclusive trainer and exclusive person. ಅವರ ಒಂದು ನಾಲೆಡ್ಜ್ ನೀವು ಶೇರ್ ಮಾಡ್ಕೊಳ್ಳೋದು ನಿಮ್ಮ ಒಂದು opportunity and luck.
Compared to different another salon, how the service is this salon, madam?
I already told you, I am ಬರೀ ಒಂದು ಬ್ರ್ಯಾಂಡ್ ಅಂತ ಹೇಳ್ಕೊಳ್ಳೋದಲ್ಲ ಅಥವಾ ಅವ್ರೇನೋ ಸರ್ವಿಸ್ ಕೊಡ್ತೀವಿ ಅಂತ ಅವ್ರನ್ನ ಪ್ರಮೋಷನ್ ಮಾಡ್ಕೊಳ್ಳೋದಲ್ಲ.
The service charge.
ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ನಾವೊಂದು 10 ಜನಕ್ಕೆ ಹೇಳಿ, ಆ ಒಂದು 10 ಜನ ಬಂದು ಅವರು ಎಕ್ಸ್ಪೀರಿಯನ್ಸ್ ತಗೊಂಡು ಮತ್ತು ಅವ್ರು ಇನ್ನೊಂದಷ್ಟು ಜನಕ್ಕೆ ಹೋಗಿ ಹೇಳ್ತಾರಲ್ಲ, that is actually the brand. So that is Jupes.
ನಾವು ಈ ದಿನ ನಮ್ಮ ಜೂಪ್ಸ್ ಸಲೂನ್ ಮತ್ತು ಅಕಾಡೆಮಿದು ಲೋಗೋ ಉದ್ಘಾಟನೆ ಮಾಡಿದ್ದೇವೆ. ಮತ್ತು ಅದೇ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಒಂದು EVMIR foundation ಕಡೆಯಿಂದ, ನಮ್ಮ ಕರ್ನಾಟಕ ಸವಿತಾ ಕ್ಷೌರಿಕರ ಹಿತರಕ್ಷಣಾ ವೇದಿಕೆಯಿಂದ ತುಂಬ ನಮ್ಮ ಕಮ್ಯುನಿಟಿನಲ್ಲಿ ತುಂಬ ಬಡವರಾಗಿರುವಂಥ ಯಾರಿಗಾದ್ರು, ತುಂಬ ಒಬ್ಬರಿಗೆ ಅಂತ ಅಲ್ಲ, ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೆ ನಾವು ಕಷ್ಟ ಬಿದ್ದು ಬರೋವಂಥ ಯೂತ್ಸ್ಗೆ ಏನಾದರೂ ಅಂಗಡಿ ಹಾಕಬೇಕು, ಅವರೇ ಸ್ವಂತ ಕಾಲ ಮೇಲೆ ನಿಲ್ಲಬೇಕು ಅಂತ ಏನಾದರೂ ಇದ್ದರೆ, ನಾವು ಒಂದು 5 ಲಕ್ಷದವರೆಗೂ ವೆಚ್ಚ ಆಗುವಂಥ ಸಲೂನ್ಗಳನ್ನ ನಾವು ಫ್ರೀಯಾಗಿ ಮಾಡಿ ಅವ್ರನ್ನ ಓನರ್ ಆಗಿ ನಾವು ಮಾಡೋವಂಥ ಒಂದು ಇದನ್ನು ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ.
ಸರ್, ಇವತ್ತು ನಿಮ್ಮ ಸ್ಟೂಡೆಂಟ್ಸ್ ಇದ್ದಾರೆ, ಅಷ್ಟಿಗೆ ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ ನೀವು ಒಂದು ಸ್ಟೂಡೆಂಟ್?
ನಾವು ತುಂಬ ಒಂದು ಕಡಿಮೆ, ಒಂದು ಮಿನಿಮಲ್ ರೇಟ್, ಏನು ನಮ್ಗೆ ಎಕ್ಸ್ಪೆನ್ಸಸ್ಸು, ಈ ಬಾಡಿಗೆಗಳ್ದು ಅದ್ರದ್ದು ಏನು ಎಕ್ಸ್ಪೆನ್ಸಸ್ ಇದಾಗ್ತದೆ, ಅದನ್ನು ಮಾತ್ರ, ಅಷ್ಟು ಮಾತ್ರ ತಗೋತಾ ಇದ್ದೀವಿ. ನಮ್ಮ ಟ್ರೈನರ್ಸ್ನ ನಾವು ಹೈರ್ ಮಾಡಬೇಕಾಗ್ತದೆ, ಅವ್ರಿಗೆ ನಾವು ಪೇ ಮಾಡಬೇಕಾಗ್ತದೆ. ಸೊ ಇಂಥ ಒಂದು ಇದರಲ್ಲಿ ಮಿನಿಮಮ್ ನಾವು ತಗೊಂಡು ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ.
ಟೋಟಲಿ ಎಷ್ಟು ಸೆಕ್ಟರ್ ಓಪನ್ ಮಾಡಿದೆ ಸರ್ ಈ ಹೆಸರಿಂದ salons?
Saloon lounge.
Launch, how many sectors?
Okay, branches ಆಗಿದೆ. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ನಾವು ಡೆಫಿನೆಟ್ಲಿ ತುಂಬಾ ಇನ್ಕ್ರೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
Then you said in
sir, ಒಬ್ಬರಿಗೆ ಅಂತ ಇಲ್ಲ. ನಾವು ಇವಾಗ ಬೇಕಿದ್ರೆ ನಾವು ಒಂದು ವರ್ಷದಲ್ಲಿ ಒಂದು 20 ಜನಕ್ಕೆ ಬೇಕಾದ್ರೆ ಮಾಡೋ ಅಂತ ಒಂದು ಪ್ರೋಗ್ರಾಮ್ ನಮ್ಮಲ್ಲಿದೆ ಸರ್.
ಟೋಟಲಿ USನಲ್ಲಿ ಎಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ದಾರೆ ಸರ್, ಆ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹೌದು. ಇವಾಗ ನಾನಿರೋದು ಇವಾಗ ಆಸ್ಟ್ರೇಲಿಯಾನಲ್ಲಿರೋದು. ಅಲ್ಲಿ ನಮ್ಮದು salons, it is still running. So ಅಲ್ಲಿ ಇದ್ಕೊಂಡು ನಾನು ಏನಾದರೂ ನಮ್ಮ ದೇಶದಲ್ಲಿರೋಂಥ, ನಮ್ಮ ಕಮ್ಯುನಿಟಿನಲ್ಲಿ, ನಮ್ಮ ಕರ್ನಾಟಕದಲ್ಲಿರೋಂಥ ಹುಡುಗರಿಗೆ ಸ್ವಲ್ಪ ಅಪ್ಲಿಫ್ಟ್ ಮಾಡಬೇಕು ಅಂತ ಏನಾದರೂ ಒಂದು ಇನಿಷಿಯೇಟಿವ್ ತಗೊಂಡು ಇದನ್ನೆಲ್ಲ ಮಾಡ್ತಾ ಇದ್ದೀವಿ ನಾವು.
ಓಕೆ.
ಭಾರತದ ನಾಲ್ಕಲ್ಲಿದೆ ನಮ್ಮ ಇಂಡಸ್ಟ್ರಿ, ಬ್ಯೂಟಿ ಇಂಡಸ್ಟ್ರಿ. ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇರೋದಂದ್ರೆ ಒಂದು
ದಯವಿಟ್ಟು ಸ್ವಲ್ಪ ಸೈಲೆನ್ಸ್ ಮೇಂಟೈನ್ ಮಾಡಿ, ದಯವಿಟ್ಟು ಪ್ಲೀಸ್.
ಮೂಲಗಳ ಪ್ರಕಾರ ಭಾರತದ ಒಂದು ನಾಲ್ಕನೇ ಒಂದು GST tax ಅಲ್ಲಿ ಅತಿ ಹೆಚ್ಚು ಟ್ಯಾಕ್ಸ್ ಮಾಡ್ತಾ ಇರೋದು ನಮ್ಮ ಬ್ಯೂಟಿ ಸಂಸ್ಥೆ, ಬ್ಯೂಟಿಯಿಂದ ಬರ್ತಾ ಇದೆ. ಅದಕ್ಕೆ ಸರ್ಕಾರಗಳು ಈ ಬ್ಯೂಟಿ ಸಂಸ್ಥೆನ ಎಂಕರೇಜ್ ಮಾಡಬೇಕು. ಅಂತ ಮಹಾನ್ ನಮ್ಮ ಕರ್ನಾಟಕದಲ್ಲಿ ನಾವೆಲ್ಲ ಈ ಉತ್ತರ ಭಾರತದಿಂದ ಅವರಿಂದ ಹಲವಾರು ಟ್ರೈನರ್ ಇದ್ರು, ಅವ್ರ ಹತ್ರ ನಾವು ಹೋಗ್ತಿದ್ವು. ಇವತ್ತು ಅದೇ ನಮ್ಮ ಕರ್ನಾಟಕದ ವ್ಯಕ್ತಿಯೊಬ್ಬರು ವಿದೇಶದಲ್ಲಿ ಇದ್ಕೊಂಡು ಆ ತಂತ್ರಗಾರಿಕೆ ನಮ್ಮ ಕರ್ನಾಟಕದ ಮುಖಾಂತರ ಒಳ್ಳೆ ಅತ್ಯಾಧುನಿಕ ಒಂದು ತಂತ್ರಜ್ಞಾನ ಬಳಸ್ಕೊಳ್ಳಿ ಅಂತ ಅವ್ರು ಬಂದು ಅವ್ರ ಟೈಮೆಲ್ಲ ಬಂದು ನಮ್ಗೆ ಕೊಟ್ಟು ನಮ್ಮ ಕರ್ನಾಟಕದವ್ರನ್ನ ಅತಿ ಹೆಚ್ಚಾಗಿ ಪ್ರೋತ್ಸಾಹ ಕೊಟ್ಟು ಒಳ್ಳೆ ತಂತ್ರಜ್ಞಾನ ಮಾಡ್ತಾ ಇದ್ದಾರೆ. ಆ ಉದ್ದೇಶಕ್ಕೋಸ್ಕರ ನಾನು ಅವ್ರಿಗೆ thanks ಹೇಳ್ತೀನಿ. ನಾವು ಇನ್ನೊಬ್ಬರ ಹತ್ರ ಹೋಗ್ತೀವಿ ಮೊದಲು, ನಾನಾಗಲಿ ಜೂಪ್ಸ್ ರಾಜು ಅಲ್ಲಿ ಅವ್ರು ಇನ್ನೊಂದು ಹೋಗ್ತೀವಿ. ಆದರೆ ನಮ್ಮ ಮಾಡಲಾಗಿ ಜೂಪ್ಸ್ ರಾಜ್ ಇರೋದು ನಮ್ಮ ಸ್ನೇಹಿತರಾಗಿರೋದು ನಮಗೆ ಅನುಕೂಲ ಆಗುತ್ತೆ. ಮತ್ತೆ ಈ ಜೂಪ್ಸ್ ಅಕಾಡೆಮಿ ಬಗ್ಗೆ ಮಾತಾಡ್ಬೇಕಂದ್ರೆ ಇವರು ಮೊದಲಿಂದನೂ ನಮ್ಮ ಜೂಪ್ಸ್ ರಾಜ್ ಅವರು ಮೊದಲಿಂದ ಹಲವಾರು ಸಂಸ್ಥೆ ಫ್ರೆಂಡ್ಸ್ಗಳು ಸರ್ಕಲ್ ಸೇರ್ಕೊಂಡು ಹಲವಾರು ಜನಗಳಿಗೆ ಕರ್ನಾಟಕ ರಾಜ್ಯದ ನಮ್ಮ ಸಂಸ್ಥೆ, ನಮ್ಮ ಸಮಾಜದ ಒಂದು ಸವಿತಾ ಸಮಾಜ ಇದೆ. ಆ ಸಮಾಜದವ್ರಿಗೆಲ್ಲ ಹಲವಾರು ಟ್ರೈನಿಂಗ್ಸ್ ಇದ್ದಾರೆ. ಇಡೀ ಭಾರತದಲ್ಲಿ ಹಲವಾರು ಜನ ಹಲವಾರು ಕಡೆ ಇವರ ಒಂದು ತರಬೇತಿ ಪಡೆದು ಹಲವಾರು ನಮ್ಮ ವೃತ್ತಿ ಮಾಡ್ತಾ ಇದ್ದಾರೆ. ಹಾಗೆ ಇವರ ಬರೀ ವೃತ್ತಿ ಮಾಡೋದಲ್ಲದೆ ಹಲವಾರು ಜನ ಸಹಾಯ ಮಾಡಿದ್ದಾರೆ. ಈ ಕೊರೋನಾ ಬಂದಾಗ ಹಲವಾರು ಫುಡ್ ಕೊಟ್ಟಿದ್ದಾರೆ ಹಿತರಕ್ಷಣಾ ವೇದಿಕೆಯಿಂದ. ಮತ್ತೆ ಅದೇ ಹಿತರಕ್ಷಣಾ ವೇದಿಕೆಯಿಂದ ಹಿಂದೆ ಇದು ಮಳೆ ಬಂದು ಹಾನಿಯಾದಾಗ ಅವ್ರಿಗೆಲ್ಲ ಫ್ರೀ ಟೂಲ್ಸ್ ಕೊಟ್ಟು ಅವ್ರನ್ನೆಲ್ಲ ಮೇಲಿದ್ದಾರೆ. ಹಾಗಾಗಿ ಒಂದು ಹಿತರಕ್ಷಣಾ ವೇದಿಕೆಗೆ ನಾನು ಈ ಮುಖಾಂತರ ಈ ಒಂದು ಸೋಷಿಯಲ್ ಸರ್ವಿಸ್ ಬಂದಿರೋಕ್ಕೋಸ್ಕರ ನಾನು ಅವ್ರನ್ನ ಅಭಿನಂದಿಸ್ತೇನೆ.